ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾವಿವತ್ತು Vaibhava Lakshmi Vrata ಹೇಗೆ ಮಾಡೋದಂತ ಸಿಂಪಲಾಗಿ ಕಲಿಯೋಣ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ದು. ಇದು ನಂದು 7th week, ಇನ್ನೊಂದು ವಾರ ಇದೆ ಅಷ್ಟೇ. ಸೊ ಇದನ್ನು ವೈಭವ ಲಕ್ಷ್ಮಿ ವ್ರತನ 8 ವಾರ ಮಾಡ್ತಾರೆ. ಎವ್ರಿ ಫ್ರೈಡೇಸ್, ಎಲ್ಲ ಶುಕ್ರವಾರ ದಿನ 8 ವಾರ ಮಾಡ್ತಾರೆ. 7 ವಾರ ಮಾಡಿ 8ನೇ ವಾರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ. 8ನೇ ವಾರ ಹೇಗೆ ಮಾಡ್ತಾರೆ ಅಂತ ನಾನು ನೆಕ್ಸ್ಟ್ ವೀಕ್ ಹೇಳ್ತೀನಿ. ನೆಕ್ಸ್ಟ್ ವೀಕೆ ನಂದು 8 ವಾರ ಕಂಪ್ಲೀಟ್ ಆಗುತ್ತೆ, ತೋರಿಸ್ಕೊಡ್ತೀನಿ ಅದನ್ನು. ಈ Vaibhava Lakshmi Vrata ಯಾಕೆ ಮಾಡ್ತಾರೆ, ಏನು ಇದ್ರ ವಿಶೇಷತೆ ಅಂದರೆ, ವಿಶೇಷತೆ ಏನಂದರೆ, ಏನೇ ಇಚ್ಛೆ ಆಗಿರಲಿ ನಿಮ್ಮದು, ಏನೇ ಒಂದು ಸಂಕಲ್ಪ ಆಗಿರಲಿ, ಬೇಗ ಪ್ರತಿಫಲ ಸಿಕ್ಬಿಡತ್ತೆ ವೈಭವ ಲಕ್ಷ್ಮಿ ವ್ರತದಲ್ಲಿ. ಇದು ಕಷ್ಟನಾ? ಇಲ್ಲ ಇಲ್ಲ, ಇದು ಕಷ್ಟ ಅಲ್ಲ. ಏಕೆಂದರೆ ಇದು ತುಂಬ ತುಂಬ ಸಿಂಪಲಲ್ಲಿ ಸಿಂಪಲ್. ಮನೇಲಿ ಇರೋ ಐಟಮ್ಸಲ್ಲೇ ನೀವು ಮಾಡ್ಕೋಬೋದು ವೈಭವ ಲಕ್ಷ್ಮಿ ವ್ರತನ. ಏನೇ ತಪ್ಪಿದ್ರು ಆ ತಾಯಿಗೆ ಬಿಟ್ಬಿಟ್ಟು ತಾಯಿಗೆ ಹೇಳಿ, ತಾಯಿ ಏನೇ ತಪ್ಪಿದ್ರು ನೀನೇ ಕ್ಷಮಿಸ್ಬೇಕಮ್ಮ, ನೀನೇ ನನ್ನ ಬಾಯಲ್ಲಿ ಅಕ್ಷರಗಳನ್ನ ನೀಟಾಗಿ ಬರಂಗೆ ಮಾಡಬೇಕಮ್ಮ ಅಂತ ಬೇಡಿಕೊಂಡು ವ್ರತ ಸ್ಟಾರ್ಟ್ ಮಾಡಿ. ಎಷ್ಟು ಬೇಗ ಪ್ರತಿಫಲ ಸಿಗುತ್ತೆ ಅಂತ ನೀವು ನನಗೆ ಬಂದು ಕಮೆಂಟಲ್ಲಿ ಹೇಳ್ತೀರಾ, ಇದು ನನ್ನ ಪ್ರಾಮಿಸ್.
ಸೊ Vaibhava Lakshmi Vrata ಮಾಡೋದಕ್ಕೆ ಏನು ಬೇಕು? ಫಸ್ಟು ವೈಭವ ಲಕ್ಷ್ಮಿ ವ್ರತದ ಒಂದು ಬುಕ್ ಬೇಕು. ಇದು ಗಂದ್ರಿಗೆ ಅಂಗಡಿಲಿ ಸಿಗುತ್ತೆ, ಕೇಳಿ ತಗೊಳ್ಳಿ. ನೀವು ಬುಕ್ ಓದ್ಕೊಂಡ್ರೆ ಸಾಕು, ಯಾವಾಗ ಪೂಜೆ ಮಾಡೋದು, ಯಾವಾಗ ಕಳಶ ಇಡೋದು, ದೀಪ ಹಚ್ಚೋದು ಯಾವಾಗ, ಆರತಿ ಮಾಡೋದು ಯಾವಾಗ, ನೈವೇದ್ಯ ಕೊಡೋದು ಯಾವಾಗ, ಎಲ್ಲ ಅದರಲ್ಲೇ ಇರುತ್ತೆ. ಒಂದು ಸತಿ ಓದ್ಕೊಂಡ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ತುಂಬ ಸಿಂಪಲ್ ಆಗಿದೆ ವ್ರತ, ಅಷ್ಟೇನು ಕಷ್ಟ ಇಲ್ಲ. ನಾನು ಹೇಗೆ ವ್ರತ ಸ್ಟಾರ್ಟ್ ಮಾಡ್ತೀನಿ ಅಂದರೆ, 4 ಗಂಟೆಯಿಂದನೇ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತೀನಿ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹೌದು ಫ್ರೈಡೇ ಬೆಳಗ್ಗೆನೇ ಪೂಜೆ ಆಗಿರುತ್ತೆ, ಆದ್ರೂ ಮಧ್ಯಾಹ್ನ ಎಲ್ಲ ಊಟ ಮಾಡಿರ್ತೀವಲ್ಲ, ಸೊ ಕ್ಲೀನ್ ಮಾಡಿ ಆಮೇಲೆ ನಾನು ವ್ರತ ಸ್ಟಾರ್ಟ್ ಮಾಡ್ತೀನಿ. ಸ್ನಾನ ಮಾಡ್ಕೊಂಡು ಬಂದು ನೈವೇದ್ಯ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಕುತ್ಕೋತೀನಿ. ಒಂದು ಸತಿ ಕುತ್ಕೊಂಡ್ಮೇಲೆ ವ್ರತಕ್ಕೆ ಯಾರ ಹತ್ರ ಮಾತಾಡಬಾರ್ದು, ಮತ್ತು ವ್ರತ ಆಗೋವರೆಗೂ ಎದ್ದೊಳ್ಬಾರ್ದು. ಇದು ವ್ರತದ ಒಂದು ನಿಯಮ. ಆ ವ್ರತ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮೊದಲು ಮನೆ ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ವ್ರತ ಸ್ಟಾರ್ಟ್ ಮಾಡಬೇಕು. ಸೊ ನನ್ನ ಮನೆ ದೇವ್ರು ಪೂಜೆ ಮಾಡಿದಾದಮೇಲೆ ವ್ರತ ಸ್ಟಾರ್ಟ್ ಮಾಡೋದು.
ಮೊದಲನೇದಾಗಿ ವೀಳ್ಯದೆಲೆ, ಅಡಿಕೆ ಮತ್ತು ಬಾಳೆಹಣ್ಣು 8 ಸೆಟ್ಟು ರೆಡಿ ಮಾಡಿರಿ. ಅದನ್ನು ಬಂದು ಹೆಣ್ಮಕ್ಳಿಗೆ ಕೊಟ್ಟು, ಅಂದರೆ ಅರಶಿನ ಕುಂಕುಮ ಕೊಟ್ಟು, ವೀಳ್ಯದೆಲೆ ಬಾಳೆಹಣ್ಣು ಕೊಟ್ಟು ಅವ್ರ ಹತ್ರ ಆಶೀರ್ವಾದ ತೊಗೋಬೇಕು. ಸೊ ಎತ್ತಿಟ್ಟಿರಿ. ಮತ್ತು ಅರಶಿನ, ಕುಂಕುಮ, ಅಕ್ಷತೆ ಕಾಳು, ಹೂವು ಮತ್ತು ತುಳಸಿ ಎಲೆ ಇಷ್ಟು ಬೇಕಾಗತ್ತೆ. ತುಳಸಿ ಎಲೆ ಕಟ್ಟಿರೋದಾದರೂ ಆಯಿತು, ಬಿಡಿ ಆದರೂ ಆಯಿತು, ಓಕೆ. ಮತ್ತು ಬಿಡಿ ಹೂವು ಕೂಡ ಇರಬೇಕು. ಸಪ್ರೇಟಾಗಿ ಒಂದು ತಟ್ಟೆ ಮತ್ತು ಲೋಟದಲ್ಲಿ ನೀರು ಇಟ್ಕೊಂಡಿರಬೇಕು, ಅಂದರೆ ತುಳಸಿ ನೀರು ಮಾಡಿ ಇಟ್ಕೊಂಡಿರಬೇಕು. ಇಷ್ಟು ಬೇಕಾಗತ್ತೆ ಪೂಜೆ ಮಾಡೋದಕ್ಕೆ. ಮತ್ತು ಒಂದು ಸಪ್ರೇಟಾಗಿ ಒಂದು ಕಾಯಿ ಕೂಡ ಇಟ್ಕೊಂಡಿರಿ. ಲಾಸ್ಟಲ್ಲಿ ಪೂಜೆ ಮಾಡಿಬಿಟ್ಟು ಹೊಡಿಬೇಕು ಅದನ್ನು. ಮತ್ತು 2 1 ರೂಪಾಯಿ ಕಾಯಿನು, ಒಂದು ದಕ್ಷಿಣೆಗಿಡೋದಕ್ಕೆ, ಒಂದು ಅಲ್ಲಿ ಕಳಶದ ಹತ್ರ ಮುಂದೆ ಅಕ್ಕಿಯಲ್ಲಿ ಇಡೋದಕ್ಕೆ. ಮತ್ತು ಇನ್ನೊಂದೇನೆಂದರೆ ಮೇನಾಗಿ ನಿಮಗೆ ವೈಭವ ಲಕ್ಷ್ಮಿ ವ್ರತ ಅಲ್ವಾ ಇದು. ಸೊ ಒಂದು ಬಂಗಾರದ ಏನಾದರೂ ಒಂದು ಬೇಕಾಗುತ್ತೆ, ಒಂದು ಸರನೋ ಇಲ್ಲಾಂದರೆ ಉಂಗುರನೋ. ನನ್ನನ್ನು ಕೇಳಿದ್ರೆ ನಾನು ಉಂಗುರ ಇಡ್ತೀನಿ. ಆ ಉಂಗುರ ಪೂಜೆ ಆಗಿ ಇನ್ನೊಂದು ದಿನದಲ್ಲಿ ಕಳಶನ ಕದಲಿಸಿ ಎತ್ತಿದ ಮೇಲೆ ನಾನು ಆ ಉಂಗುರನ ಎತ್ತಿ ಕೈಯಲ್ಲಿ ಹಾಕ್ಕೋತೀನಿ, ಡೈಲಿ ಯೂಸ್ ಮಾಡ್ತೀನಿ. ಮತ್ತು ಆ ಕಾಯಿನ್ಸ್ ಏನಿರುತ್ತೆ 8 ವೀಕ್ಸು, ಅದನ್ನು 8 ವೀಕ್ಸ್ ಕಲೆಕ್ಟ್ ಮಾಡಿ ಒಂದೊಂದು ಕಾಯಿನಾಗಿ ಅದನ್ನು ನಿಮ್ಮ ಲಾಕರಲ್ಲೋ ಇಲ್ಲ ನೀವು ಎಲ್ಲಿ ಹಣ ಇಡ್ತೀರೋ ಅಲ್ಲಿ ಇಟ್ಟು ಲಕ್ಷ್ಮೀಲಿ ಬೇಡ್ಕೊಂಡಿಟ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಅದನ್ನು ಮಾಡ್ತಾಯಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಳಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನನ್ನ ಕೈಲಾದಷ್ಟು. ಇದು ತುಂಬ ತುಂಬ ಪವರ್ಫುಲ್ ವ್ರತ, ಸಿಂಪಲ್ ಆಗಿದೆ, ಯಾರು ಬೇಕಾದರೂ ಮಾಡ್ಬೋದು. ನನ್ನಂಥ ಪೂಜೆ ಬರ್ತಿದ್ದೋಳೆ ಮಾಡ್ತೀನಿ ಅಂದರೆ ನಿಮ್ಮ ಕೈಲಿ ಮಾಡೋಕ್ಕಾಗಲ್ವ? ಮಾಡಿ, ನಿಮಗೂ ಒಳ್ಳೇದಾಗಲಿ, ಆ ವೈಭವ ಲಕ್ಷ್ಮಿ ಎಲ್ಲರಿಗೂ ಒಲಿಲಿ ಅಂತ ಬೇಡ್ಕೋತೀನಿ. ಆ್ಯಂಡ್ ನೋಡ್ಬೋದು ನೀವು, ಲಕ್ಷ್ಮಿಗೆ ಇಷ್ಟ ಆಯಿತು ಅನಿಸುತ್ತೆ ನನ್ನ ಪೂಜೆ, ಅದಕ್ಕೆ ಹೂವನ ಪ್ರಸಾದ ರೀತಿಯಲ್ಲಿ ಕೊಟ್ಟರು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಒಳ್ಳೇದಾಗಿದೆ, ನಿಮಗೂ ಒಳ್ಳೇದಾಗಲಿ ಅಂತ ಈ ವಿಡಿಯೋ ಮಾಡಾಕಿದ್ದೀನಿ. ಹೌದು, ಕಷ್ಟ ಆಯಿತು ಪೂಜೆ ಮಾಡೋ ವಿಡಿಯೋ ಮಾಡೋದು, ಬಟ್ ಆದ್ರೂ ಆಡಲೇಬೇಕಂತ ಮಾಡಿದ್ದೀನಿ.
ಸೊ ನಾನು ಈ ಪ್ರಯತ್ನಕ್ಕೆ ಪ್ರತಿಫಲ ಯಾವಾಗ ಸಿಗುತ್ತೆ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದಾಗ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಒಂದು ಲೈಕ್ ಕೊಡಿ. ಆ್ಯಂಡ್ ನಿಮ್ದು ಏನೇ ಡೌಟ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ರೆಸ್ಪಾಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you, bye.